ಕ್ರಿಸ್ಟಲ್ ಹೀಲಿಂಗ್ ಅನ್ನ ತುಂಬಾ ಜನ ಮಾಡ್ತಾರೆ, ನಾನು ನೋಡಿದ್ದೀನಿ. ಅಂದ್ರೆ ನೆಗೆಟಿವಿಟಿ ಎಲ್ಲ ತೆಗೆಯುತ್ತೆ, ಕೈಗಳಿಗೆ ಬೇರೆ ರೀತಿಯಾದಂಥದ್ದು ಒಂದಿಷ್ಟು ಹಾಕೊಳ್ಳೋದು.
ಸ್ಟೋನೇ ಬೇರೆ, ಈ ಒಂದು ಕ್ರಿಸ್ಟಲ್ಸೇ ಬೇರೆ ಬರುತ್ತೆ.
ಓಕೆ.
ಸೊ ಇದೆಲ್ಲ ಒಂದು ಟೈಪ್ ಆಫ್ ಮಿನರಲ್ಸ್. ಈ ಸ್ಫಟಿಕಮಣಿ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಸರ್, 100% ಒಬ್ಬ ವ್ಯಕ್ತಿನಲ್ಲಿರುವಂತಹ 7 ಚಕ್ರಾಸ್ಗಳಲ್ಲಿರುವಂಥ ಎಲ್ಲ ನೆಗೆಟಿವ್ಸ್ನ ಕ್ಲೆನ್ಸ್ ಮಾಡುವಂಥದ್ದು. ಸ್ವಾಧಿಷ್ಠಾನ ಚಕ್ರಕ್ಕೆ ಈ ಒಂದು PCOD, PCOS ಪ್ರಾಬ್ಲಮ್ನ ಎದುರಿಸ್ತಾ ಇದ್ರೆ, ಅದಕ್ಕೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರೆ, ನಿಮ್ಮ ಸಮಸ್ಯೆ ಏನು ಅದರ ರಿಲೇಟೆಡ್ ಕ್ರಿಸ್ಟಲ್ಸನ್ನ ಯೂಸ್ ಮಾಡಬೇಕು. ನಾವು ಕೊಟ್ಟದನ್ನ ನೀವು ಬಳಸೋದಲ್ಲ. ಕ್ರಿಸ್ಟಲ್ಸ್ ಇದು ಮಾರಾಟ ಮಾಡ್ತೀವಿ ಅನ್ನೋದಕ್ಕಿಂತ ನೀವು ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರ ಅನ್ನೋದು ಮುಖ್ಯ. ನೀವು ಕೊಡುವಾಗ ಅದರ ಶಕ್ತಿ ಎಷ್ಟಿತ್ತು ಅನ್ನೋದ್ರ ಮೇಲೆ ಅದು ವರ್ಕ್ ಮಾಡುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ಗೆ ಅದರದೇ ಆದಂತಹ ಒಂದು ಬ್ರೆಸ್ಲೆಟ್ಗಳನ್ನ ಬಳಸುವಂಥದ್ದು. ಮೇಡಮ್, ನಾನು ಹೀಲಿಂಗ್ಸ್ ತೊಗೊಂಡ್ಮೇಲೆ ನನಗೆ ಎಷ್ಟೋ ಮೇಡಮ್ ಆರಾಮ್ ಫೀಲ್ ಆಗ್ತಾ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿ ಯಾವುದೇ ಧರ್ಮ, ಜಾತಿ, ಪಂಥ ಇದ್ಯಾವುದಕ್ಕೂ ಕೂಡ ಒಳಪಟ್ಟಿಲ್ಲ ಅನ್ನುವಂಥದ್ದನ್ನು ನಾವು ಈ ಹಿಂದೆ ಅನೇಕ ಎಪಿಸೋಡ್ಗಳಲ್ಲೂ ಕೂಡ ಹೇಳಿದ್ದೀವಿ. ರೇಖೆಯ ಬಗ್ಗೆ ಎಷ್ಟು ಪ್ರಶ್ನೆಗಳಿದೆಯೋ ಒಂದೊಂದಾಗಿ ಅದಕ್ಕೆ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಕೂಡ ನಮ್ಮ Heggadde Studio ಮಾಡ್ತಾ ಇದೆ. ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರಿಗೆ ಒಂದಿಷ್ಟು ಪ್ರಶ್ನೆಗಳಿತ್ತು. ಹಾಗಾಗಿ ಅವರನ್ನು ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ರೇಖೆ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ. ಒಂದು ಟಾಪಿಕ್ ತುಂಬ ಕ್ಯೂರಿಯಸ್ ಅಂತ ನನಗನ್ಸುತ್ತೆ, ಅದು ಈ ಮಾಸ್ಟರ್ ಕ್ರಿಸ್ಟಲ್ ಹೀಲಿಂಗ್. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು ನಮ್ಮ ಜನಕ್ಕೆ. ಮತ್ತೆ ಈ ಕ್ರಿಸ್ಟಲ್ ಹೀಲಿಂಗನ್ನು ತುಂಬ ಜನ ಮಾಡ್ತಾರೆ, ನಾನು ನೋಡಿದ್ದೀನಿ. ಅಂದರೆ ನೆಗೆಟಿವಿಟಿ ಎಲ್ಲ ತೆಗೆಯುತ್ತೆ, ಕೈಗಳಿಗೆ ಬೇರೆ ರೀತಿಯಾದಂಥದ್ದು ಒಂದಿಷ್ಟು ಹಾಕೊಳ್ಳೋದು, ಬ್ರಾಸ್ಲೆಟ್ಸ್ಗಳನ್ನು ಹಾಕೊಳ್ಳೋದು, ಮತ್ತು ಕೆಲವೊಂದು ಆಯುಧಗಳನ್ನು ಅವ್ರ ಬ್ಯಾಗ್ಗಳಲ್ಲಿ ಇಟ್ಕೊಳ್ಳೋದನ್ನು ನಾನು ನೋಡಿದ್ದೀನಿ.
ಬ್ರೆಸ್ಲೆಟ್.
ಸುಮಾರು ಜನರ ಹತ್ರ ಅದು ಇರುತ್ತೆ, ಕೆಲವೊಬ್ರು ಮನೆಯಲ್ಲೂ ಕೂಡ ಇರುತ್ತೆ. ಅದು ನಮ್ಮ ನೆಗೆಟಿವನ್ನು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ನನ್ನ ಇವತ್ತಿನ ಪ್ರಶ್ನೆ, ಇದು ಕ್ರಿಸ್ಟಲ್ ಹೀಲಿಂಗ್ ಅಂತ ಹೇಳಿದ್ರೆ ಏನು? ಈ ದೀಕ್ಷೆಯನ್ನು ಪಡೆದ, ಅಂದರೆ ರೇಖಿ ದೀಕ್ಷೆಯನ್ನು ಪಡೆದ ನಂತರನೇ ಇದನ್ನು ತಗೋಬೇಕಾ, ಅಥವಾ ಯಾರು ಬೇಕಾದರೂ ಇದನ್ನು ಮಾಡ್ಬೋದಾ? ಇದಕ್ಕೇನಾದರೂ ನಿಯಮಗಳು ಇದೆಯಾ? ಯಾರ್ಯಾರು ಇದನ್ನು ತಗೋಬಹುದು? ಇದ್ರ ಬಗ್ಗೆ ಒಂದು ಸ್ಥೂಲವಾದ ಮಾಹಿತಿಯನ್ನು ಕೊಡಬಹುದಾ ಅಂತ ನೀವು?
ಖಂಡಿತ ಸರ್. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಕ್ರಿಸ್ಟಲ್ ಹೀಲಿಂಗ್ಸ್ ಮೇಡಮ್, ಏನಿದು ಕ್ರಿಸ್ಟಲ್ಸ್ ಅಂದರೆ? ಕ್ರಿಸ್ಟಲ್ಸ್ ಹೀಲಿಂಗ್ ಅಂತಲೇ ಇಲ್ಲ ಸರ್, ಹೀಲಿಂಗಲ್ಲೇ ಹಲವಾರು ವಿಧ ಇದೆ.
ಓಕೆ, ಎಸ್,
ಇವನ್ ಡಿಸ್ಟೆನ್ಸ್ ಹೀಲಿಂಗ್ ಇದೆ, ಆಮೇಲೆ ಇವಾಗೆಲ್ಲ ಹೀಲಿಂಗ್ ಮಿಷನ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ, ನಿಮಗೂ ಗೊತ್ತಿರುತ್ತೆ.
ಕರೆಕ್ಟ್, ಗೊತ್ತು ಗೊತ್ತು.
ಸೊ ಜೊತೆಗೆ crystal healing, self healings, pyramid heal ಮಾಡುವಂಥದ್ದು. ರೇಖಿನಲ್ಲೆಲ್ಲ ಹೇಗೆ ಅಂದರೆ ಪಿರಮಿಡ್ ಹೀಲಿಂಗು, ಡಿಸ್ಟೆನ್ಸ್ ಹೀಲಿಂಗ್ ಇವೆಲ್ಲ ಹೆಚ್ಚು ಹೆಚ್ಚಿಗೆ ನಡೀತೆ. ಮತ್ತು ಇತ್ತೀಚಿನ ಇದರಲ್ಲಿ ಸಮಯಗಳಲ್ಲಿ ತುಂಬ ಹೆಚ್ಚಾಗಿ ಅವೇರ್ ಆಗ್ತಾ ಇರೋದಂಥದ್ದು ಒಂದು ಈ ಕ್ರಿಸ್ಟಲ್ ಹೀಲಿಂಗ್ ಕೂಡ ಆಗ್ತಾ ಇದೆ. ಸೊ ಏನಕ್ಕೆ ಅಂತ ಅಂದರೆ ಕ್ರಿಸ್ಟಲ್ಸ್ ಮತ್ತು ಕ್ರಿಸ್ಟಲ್ಸ್ ಅಂದರೆ ಏನು, ಕ್ರಿಸ್ಟಲ್ಸ್ಗೂ ಮತ್ತು ಕಲ್ಲುಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಸರ್? ಈ ಒಂದು ಸ್ಟೋನೇ ಬೇರೆ, ಈ ಒಂದು ಕ್ರಿಸ್ಟಲ್ಸೇ ಬೇರೆ ಬರುತ್ತೆ.
ಓಕೆ ಓಕೆ
ಸೊ ಇದೆಲ್ಲ ಒಂದು ಟೈಪ್ ಆಫ್ ಮಿನರಲ್ಸ್. ಅಂದರೆ ಈ ಭೂಮಿಯೊಳಗೆ ಈಗ ಕಲ್ಲಿಗೆ ಏನಾಗುತ್ತೆ ಅಂತಂದರೆ ತುಂಬ ಈಗ ನಾವು ಡೈಲಿ ಓಡಾಡ್ತಾ, ಈಗ ನೋಡಿ ಒಂದು ಬಂಡೆ ಅಂತ ಅಂದ್ಕೊಳ್ಳಿ, ಯಾವುದೊಂದು ಬಂಡೆ ಗುಡ್ಡ ಈ ಥರ ಇರುತ್ತೆ. ಸೊ ಈ ದಿನನಿತ್ಯ ಏನಾಗುತ್ತೆ, ಧೂಳು ಬಿದ್ದು ಅದು ಬಿದ್ದು ಇದು ಬಿದ್ದು ತುಂಬ ಅದೊಂದು ಅದರ ಒಳ ಸ್ವರೂಪವನ್ನು ಕಳ್ಕೊಂಡಿರುತ್ತೆ ಮೇಲ್ಗಡೆ ನೋಡಲಿಕ್ಕೆ.
ಹೌದು.
ಬಟ್ ಈ ಖನಿಜಗಳೆಲ್ಲ ಎಲ್ಲಿ ನಮ್ಮ ಭೂಮಿಯಲ್ಲೇ ಸಿಗುವಂಥದ್ದು. ಅತಿ ತುಂಬ ಹೆಚ್ಚಿನ ಈ ಒಂದು ಕ್ರಿಸ್ಟಲ್ಸ್ಗಳಿಂದ ಏನ ತುಂಬ ಹೆಚ್ಚಿನ ಶುದ್ಧೀಕರಣಕ್ಕೆ ಒಳಪಟ್ಟಿರುತ್ತೆ ಇವಾಗ. ಸೊ ನೀವು ನೋಡ್ಬೋದು, ಒಂದು ಹೀಲಿಂಗ್ಸ್ಗಳಿಗೆ ಜಾಸ್ತಿ ಬಳಸುವಂಥದ್ದು ಪೆಂಡ್ಯುಲಮ್.
ಓಕೆ ಓಕೆ ಹಾಂ ಹಾಂ
ಸೊ ಸ್ಫಟಿಕಮಣಿ, ಈ ಸ್ಫಟಿಕಮಣಿ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಸರ್, 100% ಒಬ್ಬ ವ್ಯಕ್ತಿನಲ್ಲಿರುವಂತಹ 7 ಚಕ್ರಾಸ್ಗಳಲ್ಲಿರುವಂತಹ ಎಲ್ಲ ನೆಗೆಟಿವ್ಸ್ನ ಕ್ಲೆನ್ಸ್ ಮಾಡುವಂಥದ್ದು ಅದ್ಭುತವಾದ ಕ್ರಿಯೆ ಖಂಡಿತ.
ಅಷ್ಟು ಪವರ್ ಇದೆ ಅದರಲ್ಲಿ. ಓಹೋ, ಓಕೆ.
ಯಾಕೆಂದರೆ ಅದು ಅನುಭವಿಸಿದವರು ಮಾಡಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಸರ್.
ಹಾಂ ಹಾಂ
ಈ ಸ್ಫಟಿಕ ಮಾಲ ಈಗ ನಾವು ಹಾಕಿದ್ದೀವಿ, ಈ ಸ್ಫಟಿಕ ಮಾಲವನ್ನು ನಾನು ಹಾಕಿರುವಂಥದ್ದು ಬ್ರಸ್ಲೆಟ್ ರೂಪದಲ್ಲಿ ಹಾಕಿದ್ದೀನಿ.
ಹಾಂ ಹೌದು.
ಈ ಸ್ಫಟಿಕವನ್ನು ಒಂದು ಚಿಕ್ಕ ಒಂದು ಒಂದು ಎಷ್ಟು 24 ಮಣಿಗಳು ಬಿಡಿಸೇನೋ ಹಾಕಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇನ್ನೊಂದು ಹೇಳೋವಂಥದ್ದು, ಈ ಕ್ರಿಸ್ಟಲ್ಸ್ ಅನ್ನೋದು ಒರ್ಜಿನಲ್ ಆಗಿ ಒಂದು ಫ್ಲಿಪ್ಕಾರ್ಟು, ಮೀಶೋ ಇವೆಲ್ಲ ಎಲ್ಲ ಸಿಗ್ತಾ ಇರುತ್ತೆ ಸರ್.
ಹಾಂ ಹಾಂ ಹಾಂ
ನೀವು ಅಬ್ಸರ್ವ್ ಮಾಡಿ ನೋಡಿ, 100% ಅದು ಯಾವುದು ಒರಿಜಿನಲ್ ಆಗಿರಲ್ಲ.
ಓಕೆ, ಒರಿಜಿನಲ್ ಅಂತ ಹೇಳ್ತಾರೆ, ಬಟ್ ಒರಿಜಿನಲ್ ಆಗಿರೋದಿಲ್ಲ.
ಒರಿಜಿನಲ್ ಅಲ್ಲ, ಯಾಕೆಂದ್ರೆ ಇದ್ರಲ್ಲಿ ಕೂಡ ಕ್ವಾಲಿಟಿ ಇದೆ, A quality, A1 quality, 3A quality ಅಂತ ಇದೆ.
ಹಾಂ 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 ಓಕೆ
ನಿಮಗೆ 3A ಕ್ವಾಲಿಟಿಗಳೆಲ್ಲ ಆ ರೇಂಜಿಗಲ್ಲಿ ಕೊಡ್ಲಿಕ್ಕೆ ಬರೋದೇ ಇಲ್ಲ ಅದು ಒರಿಜಿನಲ್ ಆಗಿ.
ಓಕೆ ಓಕೆ.
ಯಾಕೆಂದರೆ ನಮಗೆ ಗೊತ್ತಿರುತ್ತೆ, ನಾವು ಈ ಪಾತಲ್ಲಿ ಇರ್ತೀವಿ, ಒರಿಜಿನಲ್ ಕ್ರಿಸ್ಟಲ್ಸ್ ಯಾವುದು ಅಲ್ಲ ಅನ್ನೋದು ಗೊತ್ತಿರುತ್ತೆ ಸರ್.
ಹಾಂ, ಹೆಂಗೆ ಗೊತ್ತಾಗುತ್ತದು?
ನೀವು ಏನು ಮಾಡಿಬಿಡಿ ಸರ್, ಬಟ್ ಈ ತುಂಬ ಜನ ತೊಗೊಂಡಿರೋರ್ನ ನೋಡಿಬೇಕಾದ್ರೆ ಬಟ್ ಅವರು ಅದು ಯೂಸ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಹೆಂಗಾಗುತ್ತೆ ಅಂದ್ರೆ ಅದೆಲ್ಲ ಈ ಬೀಡ್ಸ್ಗಳಿರುತ್ತಲ್ಲ, ಬೀಡ್ಸ್ ಮೇಲೆ ಒಂಥರ ಈ ಒಂದು ಸಿಪ್ಪೆ ಥರ ಬರುತ್ತೆ, ಅದು ಈ ಲೇಯರ್ ಎಳ್ದೋಗುತ್ತೆ ಅದು.
ಹ್ಞೂ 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 ಓಕೆ ಓಕೆ.
ಬಟ್ ಇದು ಒರಿಜಿನಲ್ ಸ್ಫಟಿಕಮಾಲ.
ಹಾಂ
ಇದು ಹೆಂಗೆ ಅಂತ ಅಂದರೆ ಇದು ಜಾಸ್ತಿ ನಮ್ಮ ಆಜ್ಞಾಚಕ್ರವನ್ನು ಆಕ್ಟಿವೇಟ್ ಮಾಡುತ್ತೆ.
ಓಕೆ ಓಕೆ.
ಮತ್ತು ಎಲ್ಲ ನಮ್ಮ 7 ಚಕ್ರಾಸನ್ನ ಬ್ಯಾಲೆನ್ಸ್ ಮಾಡುವಂಥದ್ದು, 7 ಚಕ್ರಾಸ್ಗಳನ್ನು ಕೂಡ ಹೀಲ್ ಮಾಡುವಂಥ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಅಷ್ಟು ಕೆಪಾಸಿಟಿ ಇದೆ ಅದಕ್ಕೆ.
ಸೊ 100% ಇದೆ.
ಹ್ಞೂ
ಸೊ ಇದು ಯಾವುದೇ ಕಾರಣಕ್ಕೂ ಕೂಡ ಎಡೆಯಲ್ಲ, ಆಯಿತಾ?
ಹ್ಞೂ
ಬಟ್ ಏನಾಗುತ್ತೆ ಅಂದರೆ ಇದು ನಮ್ಮ ಬಾಡಿ ಹೀಟ್ಗೆ ಕರಗ್ತಾ ಬರುತ್ತೆ. ಈ ಬೀಡ್ಸ್ ನಿಮ್ದು ಗೊತ್ತಿಲ್ಲದ ರೀತಿ ತುಂಬ ಕರಗ್ತಾ ಬರುತ್ತೆ.
ಓಕೆ ಓಕೆ. ಕರಗುತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ that is the ನಿಮಗೆ ಗೊತ್ತಾಗುತ್ತೆ ಅದು ಒರಿಜಿನಲ್ ಅಂತ.
ಹ್ಞೂ
ಮತ್ತು ಇಲ್ಲಿ ನಾನು ಈ ಕಪ್ಪು ಮಣಿ ಮತ್ತು ಸ್ಫಟಿಕ ಮಣಿ ಎರಡನ್ನೂ ಯೂಸ್ ಮಾಡಿ ಬಳಸಿರುವಂಥದ್ದು.
ಹ್ಞೂ
ನಾನು ಹೆಚ್ಚೆಚ್ಚು ನಾನು ಫಸ್ಟು ಸಹ ನಾನು ಕ್ರಿಸ್ಟಲ್ಸ್ ಬಗ್ಗೆ ಅಷ್ಟೊಂದು ನಾನು ತಲೆ ಕೆಡಿಸ್ಕೊಂಡವಳು ಅಲ್ಲ, ಮತ್ತು ನಾನು ಯಾವುದನ್ನು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳೋದು ಇಲ್ಲ.
ಹ್ಞೂ ಹ್ಞೂ ಹೌದು.
ಒಂದೇ ಏನಿಲ್ಲ ಅಮ್ಮನವ್ರು ಇದ್ದಾರೆ, ಏನಿಲ್ಲ ಅಮ್ಮನವ್ರು ಇದ್ದಾರೆ, ಇದೊಂದು ಬಂಡ ಧೈರ್ಯ ನನಗೆ ಜಾಸ್ತಿ ಇದೆ, ಅವ್ರು ಇದ್ದಾರೆ.
ಹ್ಞೂ ಓಕೆ ಓಕೆ ಓಕೆ.
ಆದ್ರೆ ಇದೆಲ್ಲ ಏನಿದೆ ಸರ್, ಇದೆಲ್ಲ ಪ್ರೀತಿಯಿಂದ ಕೊಟ್ಟಂಥದ್ದು.
ಹಾಂ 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 ಹಾಂ
ನನ್ನ ಗುರುಗಳು, ನನ್ನ ಸ್ಟೂಡೆಂಟ್ಗಳು, ಇವ್ರುಗಳೆಲ್ಲ ಪ್ರೀತಿಯಿಂದ ಕೊಟ್ಟಾಗ ಅವ್ರಿಗೆ ಬೇಜಾರಾಗಬಾರ್ದು.
ಎಸ್.
ಅದು ಹಾಕೋದಕ್ಕೆ ರೀಸನ್ ಏನಂದ್ರೆ ನನಗೇನು ಆಗಬೇಕು ಅಂತಲ್ಲ, ನನಗೆ ಕೊಟ್ಟವ್ರಿಗೆ ಬೇಜಾರಾಗಬಾರ್ದು.
ಹ್ಞೂ ಹ್ಞೂ ಓಕೆ.
ಸೊ ಅದು ಒಂದಷ್ಟು ದಿನ ನಾನು ಧರಿಸಿದಾಗ ಅವ್ರಿಗೆ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನು ಧರಿಸಿದ ಮೇಲೆ ಒರಿಜಿನಲ್ ಆಗಿ ನಾನು ಯಾಕೆ ಇವತ್ತು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾನು ಅದು ಒರಿಜಿನಲ್ ಫೀಲ್ ಮಾಡ್ತೀನಿ ಆ ಎನರ್ಜಿಯನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಹಾಕ್ದಾಗ ನೀವು ಹೆಂಗೆ ಅಂತ ಅಂದರೆ, ನಾವು ಮೊದಲು ಹೇಗಿರ್ತೀವೋ ಸ್ವಲ್ಪ ಈ ಕೋಪ ಮುಂಗೋಪಿಗಳಾಗಿರ್ಬೋದು, ಇದೆಲ್ಲ ಏನಾಗುತ್ತೆ ಕಂಟ್ರೋಲ್ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಚಕ್ರಗಳು ಯಾವಾಗ ಬ್ಯಾಲೆನ್ಸ್ ಆಗುತ್ತೆ.
ಓಕೆ.
ಮತ್ತು ಕ್ರಿಸ್ಟಲ್ಸ್ಗಳಿಗೂ ಕೂಡ ಅದರದೇ ಆದ ಬಣ್ಣ ಇದೆ.
ಹ್ಞೂ ಹ್ಞೂ
ಪ್ರತಿಯೊಂದು ಕ್ರಿಸ್ಟಲ್ಸ್ಗಳು ಕೂಡ ಅದರದೇ ಆದ ಕೆಲಸವನ್ನು ನಿರ್ವಹಿಸುತ್ತೆ.
ಓಕೆ
ಈಗ ಒಂದು ಸೋಡಾಲೈಟ್ ಅಂತ ಬರುತ್ತೆ. ಸೊ ಆಜ್ಞಾ ಚಕ್ರದಲ್ಲಿರುವಂಥ ಎಲ್ಲ ಬ್ಲಾಕೇಜಸ್ನ ಕ್ಲಿಯರ್ ಮಾಡುವಂಥದ್ದಾಗುತ್ತೆ.
ಓಕೆ.
ಮತ್ತು ನೀವು ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ರಿ ಅಂತ ಅಂದರೆ ಮಣಿಪುರ ಚಕ್ರಕ್ಕೆ ಬೇರೆ ಕ್ರಿಸ್ಟಲ್ಸು, ಓಕೆ.
ಓಹೋ.
ಒಂದು ಸ್ವಾಧಿಷ್ಠಾನ ಚಕ್ರಕ್ಕೆ ಈ ಒಂದು PCOD PCOS ಪ್ರಾಬ್ಲಮ್ನ ಎದುರಿಸ್ತಾ ಇದ್ರೆ ಅದಕ್ಕೆ ಕ್ರಿಸ್ಟಲ್ಸ್ ಯೂಸ್ ಮಾಡುವಂಥದ್ದು. ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ರೆ, ಮತ್ತು ಇದರಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಅಂತಲೇ ಕೆಲವೊಂದು ಕ್ರಿಸ್ಟಲ್ಸ್ಗಳನ್ನ ಮಾಡಿದ್ದಾರೆ, ಬ್ರಾಸ್ಲೆಟ್ಸ್ ಮಾಡಿದ್ದಾರೆ.
ಓಕೆ ಓಕೆ.
ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಏಕೆಂದರೆ ನಾನು ಕೂಡ ಅದನ್ನು 100% ಯೂಸ್ ಮಾಡ್ತಾ ಇರ್ತೀನಿ. ಎಲ್ಲೋ ಇವಾಗ ನಿನ್ನೆ ಮೊನ್ನೆ ಅಷ್ಟೇ ತೆಗ್ದಿದ್ದಷ್ಟೇ.
ಹಾಂ ಹಾಂ.
ಮತ್ತು ನಿಮ್ಮ ವಿಶುದ್ಧ ಚಕ್ರ ಏನಾದ್ರು ಥೈರಾಯ್ಡ್ ಸಮಸ್ಯೆ ಇದ್ದರೆ ಕ್ರಿಸ್ಟಲ್ಸ್ಗಳು ವರ್ಕ್ ಮಾಡುತ್ತೆ, 100% ಎಲ್ಲವೂ ಕೂಡ ವರ್ಕ್ ಮಾಡುತ್ತೆ.
ವರ್ಕ್ ಮಾಡುತ್ತೆ. ಹಾಂ.
ಆದರೆ ಅದನ್ನು ನೀವು ಹೇಗೆ ಬಳಸ್ತೀರಾ? ಈಗ ಅನಾಹತ ಚಕ್ರಕ್ಕೆ ಒಂದು ಹಸಿರು ಬಣ್ಣದ ಒಂದು ಕ್ರಿಸ್ಟಲ್ಸನ್ನು ನಿಮ್ಗೆ ಕೊಡುವಂಥದ್ದಾಗತ್ತೆ.
ಹ್ಞೂ ಹ್ಞೂ.
ಆ ಹವಳ ಹೇಗೆ ಅದನ್ನು ಅದ್ಭುತವಾಗಿ ಅಲ್ಲಿರುವಂಥ ಬ್ಲಾಕೇಜಸ್ಸನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡುತ್ತೆ ಅಂದರೆ ಅದು ಹೇಳಕ್ಕೆ ಅಸಾಧ್ಯ.
ಹೌದು.
ಗಂಡ ಹೆಂಡತಿರ ಮಧ್ಯೆ ತುಂಬ ಗ್ಯಾಪ್ ಇದ್ದರೆ, ಏನಾದರೂ ಜಗಳಗಳಾಗ್ತಾ ಇದ್ರೆ, ಅಥವಾ ಫೈನಾನ್ಷಿಯಲ್ ಸ್ಟ್ರಗಲಿಂಗ್ ಇದ್ದರೆ, ಸೊ ಅದು ಬಿಟ್ಟರೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರೆ, ನಿಮ್ಮ ಸಮಸ್ಯೆ ಏನು ಅದರ ರಿಲೇಟೆಡ್ ಕ್ರಿಸ್ಟಲ್ಸನ್ನು ಯೂಸ್ ಮಾಡಬೇಕು.
ಹ್ಞೂ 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 ಹ್ಞೂ
ನಾವು ಕೊಟ್ಟದನ್ನು ನೀವು ಬಳಸೋದಲ್ಲ, ಫಸ್ಟು ನಿಮ್ಮ ಸಮಸ್ಯೆ ಏನಿದೆ ಮತ್ತು ಏನಕ್ಕೆ ಅಲ್ಲೆಲ್ಲ ತಗೊಳ್ಳೋವಂಥದ್ದು ಜಾಸ್ತಿ ನಿಮಗೆ ವರ್ಕ್ ಆಗಲ್ಲ ಅಂತ ಅಂದರೆ, ಕೆಲವೊಂದು ಜನ ಬ್ರಸ್ಲೆಟ್ ಯೂಸ್ ಮಾಡಿರ್ತಾರೆ, ಏನಕ್ಕೆ ಅವ್ರಿಗೆ ವರ್ಕ್ ಆಗಲ್ಲ ಅಂದರೆ, ಸರ್ ಇದಕ್ಕೆ ಅದ್ಭುತವಾದ ಶಕ್ತಿ ಇದೆ, ಅದು ಹೆಂಗೆ ಅಂತ ಅಂದರೆ, ಸೊ ಯಾವುದೇ ಆಗಲಿ ನಿಮ್ಮ ಬಾಡಿನಲ್ಲಿರೋ ಎಲ್ಲ ನೆಗೆಟಿವ್ಸ್ನ ಅಬ್ಸರ್ವ್ ಮಾಡೋ ಶಕ್ತಿ ಇದಕ್ಕಿದೆ ಅಂದಾಗ, ಇದು ಜಸ್ಟ್ ಡೈರೆಕ್ಟಾಗಿ ಕ್ರಿಸ್ಟಲ್ ಎಲ್ಲಿ ತಯಾರಾಗುತ್ತೆ ಅಲ್ಲಿಂದ ಡೈರೆಕ್ಟ್ ನಿಮಗೆ ಬರಲ್ಲ.
ಹ್ಞೂ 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 ಹ್ಞೂ.
ನೀವು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ತೀರಾ, ಸೊ ಅಲ್ಲಿ ಎಷ್ಟು ಜನರ ಕೈ ಬದಲಾವಣೆ ಆಗುತ್ತೆ, ಅವ್ರದ್ದೆಲ್ಲ ನೆಗೆಟಿವ್ ಎಲ್ಲಿ ಇದಾಗಿರುತ್ತೆ, ಇಲ್ಲೇ ಸ್ಟೋರ್ ಆಗಿರುತ್ತೆ.
ಹೌದು ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ.
ಎಲ್ಲರ ನೆಗೆಟಿವ್ನ ಒತ್ತು ಬರುತ್ತೆ ಅದನ್ನು ಫಸ್ಟು. ಆಮೇಲೆ ಫಸ್ಟ್ ಆಫ್ ಆಲ್ ಇನ್ನೊಂದು, ನೀವು ಈ ಕ್ರಿಸ್ಟಲ್ಸ್ ಬಗ್ಗೆ ತಿಳ್ಕೊಂಡವ್ರ ಹತ್ರ, ಮಾಸ್ಟರ್ಗಳ ಹತ್ರ ಯಾಕೆ ತಗೋಬೇಕು ಅಂತ ಅಂದರೆ, ಅವರು ಒರಿಜಿನಲ್ ಆಗಿ ನಿಮಗೆ ಒಳ್ಳೇದಾಗಲಿ ಅನ್ನುವಂತಹ ಭಾವದಿಂದ ಕೊಡೋಕ್ಕಿಂತ ಮುಂಚೆ ಏನು ಮಾಡ್ತಾರೆ ಅಂದರೆ, ನಾನು ನಮ್ಮಲ್ಲಿ ಯಾರೇ ಕ್ರಿಸ್ಟಲ್ಸನ್ನು ಬಳಸಿದ್ರು ನಾನು ಅವ್ರಿಗೆ ಹೇಳ್ತೀನಿ, ಫಸ್ಟ್ ಅದನ್ನು ಚಾರ್ಜ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಸುಮ್ಮನೆ ಹಾಗೆ ಕೊಡಲ್ಲ. ನಮಗೇನೋ ಹಣ ಬರಲಿ ಅನ್ನೋದಕ್ಕೋಸ್ಕರ ಓಕೆನಪ್ಪ, ನಿಮಗೇನು ಹಣಕಾಸಿನ ಸಮಸ್ಯೆನ ತೊಗೊಳ್ಳಿ, ನಿಮಗಿದ್ದ ಸಮಸ್ಯೆನ ತೊಗೊಳ್ಳಿ, ಸೊ ನೀವು ಮಾನಸಿಕ ಖಿನ್ನತೆಯಿಂದ ತಗೊಳ್ಳಿ, ಈ ರೀತಿ ಎಲ್ಲ ನಮ್ಮಲ್ಲಿ ಕೊಡುವಂಥದ್ದು ಪದ್ಧತಿನೇ ಇಲ್ಲ.
ಹ್ಞೂ ಹ್ಞೂ
ನಿಮ್ಗೇನು ಸಮಸ್ಯೆ ಅದರ ರಿಲೇಟೆಡ್ ವರ್ಕ್ ಆಗಬೇಕಾ, ನೀವು ತಿಳಿಸಿದ ನಂತರ ಸತತ 9 ದಿನಗಳವರೆಗೂ ಕೂಡ ಆ ಒಂದು ಬ್ರಸ್ಲೆಟನ್ನು ಚಾರ್ಜ್ ಮಾಡುವಂಥದ್ದಾಗುತ್ತೆ.
ಹ್ಞೂ ಹ್ಞೂ
ರೇಖಿ ಎನರ್ಜಿ ಚಾರ್ಜ್ ಮಾಡಿ ನಂತರ, ಅಲ್ಲ, ಅದು ನನ್ನ ಸ್ಟೂಡೆಂಟ್ಗಳೇ ಆಗಿರಬೇಕು.
ಓ, ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಆ ಥರ ಚಾರ್ಜ್ ಮಾಡಿನೇ. ಓ, ನಿಮ್ಮ ಸ್ಟೂಡೆಂಟ್ಗಳಾಗಿರ್ಬೇಕು. ಹಾಂ,
ನಮ್ಮಲ್ಲಿ ಸರ್ ನಂದು ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಕಂಡೀಷನ್ಸ್ ಜಾಸ್ತಿ ಇದೆ.
ಓಕೆ.
ನೀವು ಉಪ್ಪು ನೀರ ಸ್ನಾನ ಮಾಡಿ, ಇದ್ರಲ್ಲಿ ಮಾಡಿ, ಅದ್ರಲ್ಲಿ ಮಾಡಿ, ಇದೆಲ್ಲ ಇಲ್ಲ ನನ್ನ ಹತ್ರ.
ಹಾಂ
ನೀವು ಯಾರು ಬೇರೆಯವ್ರನ್ನ ಆ ಸ್ಟೂಡೆಂಟ್ ಇಲ್ಲಪ್ಪ, ನಮ್ಮಿಂದ ಫಸ್ಟಿಂದ ಕಲಿತೀರಾ ಬನ್ನಿ.
ಹಾಂ,
Because
ರೇಖಿ ದೀಕ್ಷೆ ಪಡ್ಕೊಂಡವ್ರಿಗೆ ನೀವು ಕೊಡ್ತೀರಾ, ಅದು ಇಂತಿಷ್ಟು ದಿನ ಚಾರ್ಜ್ ಮಾಡಿ ಅದಕ್ಕೆ ಏನು ಬೇಕು ಪಾಸಿಟಿವಿಟಿ ಅದನ್ನ ತುಂಬಿ ಕೊಡ್ತೀರಾ.
ಖಂಡಿತ ಹೌದು. ಯಾಕೆಂದ್ರೆ ನಾನು ಸುಮ್ಮನೆ ಸರ್, ನಾನು ಹಣಕ್ಕೋಸ್ಕರ ಜಸ್ಟ್ ಈಗ ಬಂದರು. ಈಗ ನೀವು ಸಂದೀಪ್ ಸರ್ ಕೇಳಿದ್ರಿ, ಮೇಡಮ್ ಇವಾಗ ನನಗೆ ತುಂಬ ಎಲ್ಲೋದ್ರು ಅಷ್ಟೇ ಮಾತಾಡಲಿಕ್ಕೆ ಪ್ರಾಬ್ಲಮ್ ಮೇಡಮ್, ಏನಾದ್ರು ಮಾಡಿದ್ರೆ ವ್ಯತ್ಯಾಸಗಳಾಗುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
I don't worry sir, ತಲೆ ಕೆಡಿಸ್ಕೊಬೇಡಿ ಸರ್, ತಗೊಳ್ಳಿ ಸರ್, ವಿಶುದ್ಧ ಚಕ್ರ ತುಂಬ ಚೆನ್ನಾಗಿ ಆಕ್ಟಿವ್ ಆಗುತ್ತೆ, ನೀವು ಯೂಸ್ ಮಾಡಿ ಸರ್, ನಾನು ಕೊಟ್ಬಿಡ್ತೀನಿ. ಸೊ ಆಯಿತಾ? ಸೊ ಅದು ಜಸ್ಟ್ ನಾನು ನಿಮಗೆ ಕ್ರಿಸ್ಟಲ್ಗಳನ್ನ ಕೊಟ್ಬಿಟ್ಟಿರ್ತೀನಿ. ಸೊ ಒಂದು ಬ್ರಸ್ಲೆಟನ್ನು ಕೊಡ್ತೀನಿ ಅಂತ ಅಂದ್ಕೊಳ್ಳಿ. ಈ ಮಾಲೆಯನ್ನು ನಿಮಗೆ ಕೊಟ್ಬಿಟ್ಟೆ, ನೀವು ಹಾಕ್ಕೊಂಡ್ರಿ, ಅದರಲ್ಲಿ ಯಾವ ಎನರ್ಜಿ ಇದರಲ್ಲಿ ಫಸ್ಟು ಎಷ್ಟು ಜನರ ಕೈಯಿಂದ ಬಂದಿದೆ, ಎಷ್ಟು ನೆಗೆಟಿವ್ಸ್ ಇದೆ ನಿಮಗೆ ಗೊತ್ತಿಲ್ಲ. ಸಡನ್ನಾಗಿ ನೀವು ಹಾಕೊಂಡಾಗ ಏನಾಗುತ್ತೆ, ನಿಮ್ಗಿರೋ ನೆಗೆಟಿವ್ಸ್ ಜೊತೆಗೆ ಅದು ಕೂಡ ಕನೆಕ್ಟ್ ಆಗುತ್ತೆ. ಅದ್ರ ಬದಲು ನಾವು ಚಾರ್ಜ್ ಮಾಡಿ ನಿಮಗೆ ಕೊಟ್ಟಾಗ, ಅಲ್ಲೇ ಚಾರ್ಜ್ ಮಾಡಿ, ನಮ್ಮಲ್ಲಿ ಯಾರೇ ರೇಖಿ ದೀಕ್ಷೆ ಕ್ಲಾಸಿಗೆ ಬಂದರೂ ಕೂಡ ಅಷ್ಟೇ, ಚಾರ್ಜ್ ಮಾಡಿ ಕೊಟ್ಟಾಗ ಅಲ್ಲಿ ರೇಖಿ ಚಾರ್ಜ್ ಆಗಿರುತ್ತೆ. ಅದನ್ನು ಅವ್ರು ಬಳಸಿದಾಗ ಅಲ್ಲಿ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಇದು ಹೆಂಗೆ ಅಂದರೆ, ನೀವು ನೆಗೆಟಿವ್ ಕೊಟ್ಟರು ತೊಗೊಳುತ್ತೆ, ಮತ್ತು ಹಂಗೆ ಪಾಸಿಟಿವ್. ನೀವು ರೇಖಿ ಸ್ಟೂಡೆಂಟ್ ಆಗಿದ್ರೆ ಏನು ಗೊತ್ತಾ, ಪ್ರತಿ 15 ದಿನಕ್ಕೊಮ್ಮೆ ನೀವು ಚಾರ್ಜ್ ಮಾಡಿ ಅಂತ ಹೇಳ್ತೀನಿ.
Okay okay.
ಅಥವಾ ಹುಣ್ಣಿಮೆ ಬೆಳಕಿನಲ್ಲಿ ಚಾರ್ಜ್ ಮಾಡುವಂಥದ್ದು ಇರುತ್ತೆ. ಎಲ್ಲ ಕ್ರಿಸ್ಟಲ್ಸ್ಗಳನ್ನ, ಎಲ್ಲ ಬ್ರಸ್ಲೆಟ್ಗಳನ್ನ ಉಪ್ಪು ನೀರಿನಲ್ಲಿ ಕ್ಲೀನ್ ಮಾಡೋ ಹಂಗಿಲ್ಲ, ಅದಕ್ಕೂ ಅದರದ್ದೇ ಷರತ್ತುಗಳಿದೆ. ಯಾವುದನ್ನ ಬಳಸಬೇಕು, ಯಾವುದನ್ನ ಎಷ್ಟು ದಿನಗಳ ನಂತರ ಚಾರ್ಜ್ ಮಾಡಬೇಕು, ಹೇಗೆ ಚಾರ್ಜ್ ಮಾಡಿ ಹಾಕೋಬೇಕು. ಸೊ ಆ ರೇಖಿ ಚಾರ್ಜ್ ಮಾಡಿದಾಗ ಅದ್ರ ವೈಬ್ರೇಷನ್ ಹೇಗಾಗುತ್ತೆ, ಮತ್ತೆ ಒಬ್ಬರು ಬಳಸಿದವರು ಮತ್ತೊಬ್ಬರು ಆ ಬ್ರಸ್ಲೆಟ್ನ ಬಳಸುವಂಗಿಲ್ಲ. ಅದೇನಾದ್ರೂ ಕಟ್ಟಾಗಿ ಬೀಳ್ತಾ ಮುಗೀತದ್ರ ಟೈಮ್, ಬಿಟ್ಬಿಡ್ಬೇಕಷ್ಟೇ. ಕೆಲವೊಂದು ಏನಾಗುತ್ತೆ ಅಂದರೆ ಸರ್, ಈ ಕ್ರಿಸ್ಟಲ್ಸ್ಗಳು ಒರಿಜಿನಲ್ ಕ್ರಿಸ್ಟಲ್ಸ್ ಆಗಿತ್ತು ಅಂದರೆ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ, ಫುಲ್ಲು ರೆಡ್ ಬೀಡ್ಸ್ ನಿಮಗೆ ಚೇಂಜ್ ಆಗಿರೋದು ಕಾಣಿಸ್ತಾ ಇದೆ.
ಹೌದು ಹೌದು,
ಓಕೆ, ಇದು ನೋಡಿ ಮಣಿಪುರ ಚಕ್ರಕ್ಕೆ ಅಂತ ಯೂಸ್ ಮಾಡುವಂಥದ್ದು ನೋಡಿ ಸರ್, ಒರಿಜಿನಲ್ ಅದು ಕ್ರಿಸ್ಟಲ್ಸ್, ಅದು ನಿಮ್ಗೆ ಗೊತ್ತಾಗುತ್ತೆ, ಬೀಡ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಜಸ್ಟ್ ಮಣಿನಾ ಅಥವಾ.
ಕರೆಕ್ಟ್.
ಸೊ ಅದು ಏನಕ್ಕೆ ವೈಟ್ ಟರ್ನ್ ಆಗುತ್ತೆ ಅಂದಾಗ, ಈ ನೆಗೆಟಿವ್ ಅನ್ನೋದನ್ನ ಅದು ನಮ್ಮ ಚಕ್ರಗಳಲ್ಲಿರುವಂಥ ನೆಗೆಟಿವ್ಸ್ ರಿಸೀವ್ ಆಗಿರುತ್ತೆ ಅದು, ಅಥವಾ ಹೊರಗಡೆ ಇರೋ ವ್ಯಕ್ತಿಗಳ ನೆಗೆಟಿವ್ಸ್ ಕನೆಕ್ಟ್ ಆಗಿರುತ್ತೆ.
ಹಾಂ ಹಾಂ. ಓ, ಓಕೆ.
ಆಗ ಬೀಡ್ಸ್ ಕೂಡ ತನ್ನ ಕಲರನ್ನು ಚೇಂಜ್ ಮಾಡುತ್ತೆ.
ಹಾಂ ಹಾಂ.
ಆ ರೀತಿ ನಿಮಗೆ ಒರಿಜಿನಲ್ ಕ್ರಿಸ್ಟಲ್ಗಳು ಸಿಗುವಂಥದ್ದು ಕಷ್ಟ, ರೇರ್.
ಓಕೆ,
ಅದು ಯಾರೋ ಅದೇ ಗೊತ್ತಿರೋ ಅಂಥ ಕಾಂಟ್ಯಾಕ್ಟ್ಗಳಿದ್ದು, ಯಾರೋ ಮಾಸ್ಟರ್ಸ್ಗಳಿಗೆ ಅಂಥವ್ರ ಕಾಂಟ್ಯಾಕ್ಟ್ ಇದ್ದು ಸಿಕ್ಕಿದ್ರೆ ಸಿಕ್ಕಬಹುದು.
ಸಿಕ್ಕತ್ತೆ. ಹೌದು.
ಮತ್ತು ಇದನ್ನು ಕೂಡ ಹಲವಾರು ಜನ ಬಿಸ್ನೆಸ್ಸೇ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ, ಗೊತ್ತು ಗೊತ್ತು.
ಯಾಕೆಂದರೆ ಮನೆಯಲ್ಲಿ ಜಸ್ಟ್ ವಾಸ್ತುವಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಇಲ್ಲ
ಎಲ್ಲ ಒರಿಜಿನಲ್ ಅಂತ ಕೊಡ್ತಾರೆ, ಅದು ವರ್ಕ್ ಆಗುತ್ತೆ ಇಲ್ಲೋ ನಮಗೂ ಗೊತ್ತಿರೋದಿಲ್ಲ.
ಸರ್, ವರ್ಕ್ ಆಗುತ್ತಾ ಇಲ್ವಾ ಅನ್ನೋದಕ್ಕೆ ಕ್ರಿಸ್ಟಲ್ಸ್ ಇದು ಮಾರಾಟ ಮಾಡ್ತೀವಿ ಅನ್ನೋದಕ್ಕಿಂತ ನೀವು ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರ ಅನ್ನೋದು ಮುಖ್ಯ.
ಹಾಂ
ನೀವು ಕೊಡುವಾಗ ಅದರ ಶಕ್ತಿ ಎಷ್ಟಿತ್ತು ಅನ್ನೋದ್ರ ಮೇಲೆ ಅದು ವರ್ಕ್ ಮಾಡುತ್ತೆ. ಈಗ ಎಲ್ಲರೂ ಕೂಡ ಮನೆಯಲ್ಲಿ ಈಗ ದೇವ್ರ ಮೂರ್ತಿಗಳನ್ನ ಎಲ್ಲರೂ ಇಟ್ಟಿರ್ತೀವಿ.
ಆದರೆ ದೇವಸ್ಥಾನದಲ್ಲಿರೋ ಗರ್ಭಗುಡಿನಲ್ಲಿರುವಂಥ ದೇವರಿಗೆ ವಿಶೇಷವಾದ ಶಕ್ತಿ ಇರುತ್ತೆ. ಯಾಕೆ? ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಎಲ್ಲರೂ ಬ್ರೆಸ್ಲೆಟ್ ಹಾಕ್ಕೊಂಡ್ರು, ಮೇಡಮ್ ನಾವು 6 ವರ್ಷದಿಂದ ಹಾಕಿದೀವಿ, 3 ವರ್ಷದಿಂದ ಹಾಕಿ ಏನು ವರ್ಕ್ ಆಗಿಲ್ಲ. ಅದ್ರಲ್ಲಿ ಎಷ್ಟು ಶಕ್ತಿ ಇದೆ. ನೀನು ಮನೆಯಲ್ಲಿಟ್ಟೋ ವಿಗ್ರಹಕ್ಕೂ ಗರ್ಭಗುಡಿನಲ್ಲಿರುವಂತಹ ಮೂರ್ತಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಮನೆಯಲ್ಲಿರೋ ವಿಗ್ರಹ ಆದರೂ ಅಷ್ಟೇ, ನೀನು ಶೋಕೇಶಲ್ಲಿ ಇಟ್ಟಿದ್ರೆ ಅದಕ್ಕೆ ಒಂದು ಎನರ್ಜಿ ಇರುತ್ತೆ, ಎನರ್ಜಿನೇ ಇರಲ್ಲ ಬಿಡಿ, ಅದು ಜಸ್ಟ್ ಶೋ ಪೀಸ್ ಆಗಿರುತ್ತೆ. ಅದೇ ದೇವ್ರ ಮನೆಯಲ್ಲಿ ಇಟ್ಟಾಗ ಮಾತ್ರ ಅದಕ್ಕೆ ದೈವತ್ವದ ಕಳವೆ ಬರೋದು. ನಾನು ಎಲ್ಲಿ ಇಡ್ತೀನಿ, ಏನು ಮಾಡ್ತೀನಿ, ಹೆಂಗೆ ಬಳಸ್ತೀನಿ. ಮತ್ತು ಕ್ರಿಸ್ಟಲ್ಸ್ ಬಗ್ಗೆ ಸರ್, ಅದ್ರ ಬಗ್ಗೆ ಒಂದು ಅತಿ ಹೆಚ್ಚು ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳನ್ನು ಖಂಡಿತ ಕೊಡೋಣ. ಯಾವ್ಯಾವ ಚಕ್ರಗಳಿಗೆ ಯಾವ್ಯಾವ ಬ್ರೆಸ್ಲೆಟ್ ಬಳಸಬೇಕು, ಒಂದೊಂದು ಚಕ್ರಗಳಿಗೆ 5-6 ರೀತಿ ಈ ಬ್ರೆಸ್ಲೆಟ್ಗಳು ಬರುತ್ತೆ. ಸೊ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಅದರದೇ ಆದಂತಹ ಒಂದು ಬ್ರೆಸ್ಲೆಟ್ಗಳನ್ನ ಬಳಸುವಂಥದ್ದು ಹೇಗೆ ವರ್ಕ್ ಆಗುತ್ತೆ. ಈ ಒಂದು ಏನು ಪೆಂಡುಲಮ್ ಹೀಲಿಂಗ್ ಅಂತಾರಲ್ಲ, ಅದ್ಭುತವಾಗಿ ನಡೆಯುತ್ತೆ. ಈ ಹೀಲಿಂಗ್ ಕ್ಲಾಸ್ಗಳು ಕೂಡ ಮತ್ತು ಕ್ರಿಸ್ಟಲ್ಸ್ ಕ್ಲಾಸ್ಗಳು ಕೂಡ ಮುಂದಿನ ದಿನಗಳಲ್ಲಿ ಕೊಡುವಂಥದ್ದಾಗುತ್ತೆ. ಅಮ್ಮನವ್ರ ಅನುಗ್ರಹದಿಂದ ಅದನ್ನು ಕೂಡ ನಮ್ಮ ಸ್ಟೂಡೆಂಟ್ಗಳಿಗೆ ಎಲ್ಲವೂ ಸಿಗಬೇಕು ಅನ್ನೋದಕ್ಕೋಸ್ಕರ ಅದು ನಡೆಯುತ್ತೆ ಅದು. ಹಾಗಾಗಿ ದಯವಿಟ್ಟು ನೀವು ಯಾರೇ ಕ್ರಿಸ್ಟಲ್ಸ್ ಹೀಲಿಂಗ್ ನಮ್ಮಲ್ಲಿ ಪಡೆದವ್ರಿಗೆ ರಿಸಲ್ಟ್ ಬಂದಿದೆಯಾ ಸರ್, ನಾನು 5-6 ವರ್ಷದಿಂದ ನನ್ನ ಮೂಮೆಂಟ್ಸೇ ಇಲ್ಲ, ನಾನು ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ ಅನ್ನೋಂಥವ್ರು ಇವತ್ತು ಎದ್ದು ಓಡಾಡ್ತಾ ಇರುವಂಥ ನಿದರ್ಶನಗಳು ಇದೆ. ಮತ್ತು ಮೇಡಮ್, ನಾನು ಹೀಲಿಂಗ್ಸ್ ತೊಗೊಂಡ್ಮೇಲೆ ನನಗೆ ಎಷ್ಟೋ ಮೇಡಮ್ ಆರಾಮ್ ಫೀಲ್ ಆಗ್ತಾ ಇದೆ. ಬ್ರೆಸ್ಟ್ ಕ್ಯಾನ್ಸರ್ ಇದ್ದಿದ್ದು, ಸೊ ಅಂಥವೆಲ್ಲ ಇವತ್ತು ನಾರ್ಮಲ್ ಅಂತ ರಿಪೋರ್ಟ್ ಬಂದಿರುವಂಥದ್ದಿದೆ, ಬೇಕಾದಷ್ಟಿದೆ. ಆದರೆ ಒಂದು ನಾನು ಹೆಚ್ಚು ಹೀಲಿಂಗ್ಸ್ಗಳನ್ನ ಖಂಡಿತ ತೊಗೊಳ್ಳೋದು, ಯಾಕೆಂತಂದ್ರೆ ತುಂಬ ಅವ್ರಿಗೆ ಸಿವಿಯರ್ ಪ್ರಾಬ್ಲಮ್ ಇದ್ದು ಅವ್ರು ಮಾಡ್ಕೊಳ್ಳೋಕೆ ಆಗಲ್ಲ ಮೇಡಮ್, ನಮಗೆ ನಾವು ಹೀಲ್ ಮಾಡ್ಕೊಳಕ್ಕಾಗಲ್ಲ ಅನ್ನೋಂಥವ್ರು ಮಾತ್ರ ನಾವು ತೊಗೊಳ್ಳೋವಂಥದ್ದು. ಫಸ್ಟ್ ಕೇಳ್ತೀನಿ, ನಿಮ್ಮದು ಎರಡು ಕೈ ಚೆನ್ನಾಗಿದೆಯಾ? ಎರಡು ಕೈ ಚೆನ್ನಾಗಿದೆ ಮತ್ತು ನೀವೇ ಪ್ರಾಕ್ಟೀಸ್ ಮಾಡ್ಬೋದಲ್ಲ, ನಮ್ಮ ಹತ್ರ ಯಾಕೆ ಬರ್ತೀನಿ, ನಮ್ಮ ಮೇಲೆ ಡಿಪೆಂಡ್ ಆಗಬೇಡಿ. ಯಾಕೆಂದರೆ ಇದೇ ಒಂದು ಕ್ರಿಸ್ಟಲ್ ಹೀಲಿಂಗ್ ಮಾಡ್ತೀನಿ ಅಂತ ಇದು ಮಾಡ್ತೀನಿ ಅಂತ ದಿನಗಳಿಗೆ ಸಾವಿರಗಟ್ಟಲೆ ಮಾಡುವಂಥವ್ರು, 10,000, 20,000, 25,000. ಸೊ ನಾನು ಹೇಳುವಂಥದ್ದು, ನಾವು ಇದನ್ನೆಲ್ಲ ಕೊಟ್ಟು ನಾವು ಹೀಲ್ ಮಾಡ್ತೀವಿ ಅನ್ನೋದಕ್ಕಿಂತ, ನಾನು ಹೀಲ್ ಮಾಡ್ತೀನಿ ನೀವು ಬನ್ನಿ ಅನ್ನೋದಕ್ಕಿಂತ, ಅಥವಾ ಒಂದು ಸಜೆಸ್ಟ್ ಮಾಡ್ಬೋದು, ಹೀಲಿಂಗ್ ಮಿಷನ್ ತೊಗೋಬೇಡಿ ಸಜೆಸ್ಟ್ ಮಾಡಿಬಿಡ್ಬೋದು. ನಾನು ಹೇಳೋದು ಹೀಲಿಂಗ್ ಮಿಷನ್ಸ್ ಅದೇನು ಬಳಸೋದಕ್ಕೆ ಏನು ಮಾಸ್ಟರ್ಸೇ ಬೇಕಾಗಿಲ್ಲ, ಒರ್ಜಿನಲ್ ಆಗಿ ನಿಮಗೆ ಶಕ್ತಿ ಇದೆಯಾ, ನೀವು ಹೀಲ್ ಮಾಡಬೇಕು, ನನ್ನ ತಾಟ್ ಇರೋದು ಅದು. ಏಕೆಂತ ಅಂದ್ರೆ ಅದಕ್ಕೆ ರೇಖಿ ಗೊತ್ತಿಲ್ಲದೇ ಯಾರು ಬೇಕಿದ್ರೂ ಅದನ್ನು ಬಳಸ್ಬೋದು. ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿಲ್ಲ, ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ಬಿಟ್ಟರೆ ನೀವು ಕ್ರಿಸ್ಟಲ್ಸ್ ಬಗ್ಗೆ ಎಲ್ಲ ತಿಳ್ಕೊಬೇಕು, ಅದೆಲ್ಲ ಹೀಲಿಂಗ್ಸ್ ಎಲ್ಲ ಕಲಿಬೇಕು ಅಂದರೂ ಕೂಡ ಮುಂದಿನ ಒಂದು ಈ ಸೆಪ್ಟೆಂಬರಿಂದ ಅದಕ್ಕೂ ಎಲ್ಲ ಒಂದು ಇದಿದೆ, ಕ್ಲಾಸಸ್ಗಳು ಸಿಗುತ್ತೆ, ಬೇಕಿದ್ರೆ ನೀವು ಮೀಟ್ ಮಾಡುವಂಥದ್ದು ಮಾಡ್ಬೋದು. ಆದರೆ ಸಾಧ್ಯ ಆದಷ್ಟು ದಯವಿಟ್ಟು ಈ ಹೊರಗಡೆ ಸಿಗುವಂಥ, ಆನ್ಲೈನಲ್ಲಿ ಸಿಗುವಂತಹ ಎಲ್ಲವನ್ನ ಕೂಡ ದಯವಿಟ್ಟು ಮೊದಲು ನಿಲ್ಲಿಸುವಂಥದ್ದು ಮಾಡಿ.
ಹ್ಮ್ ಹ್ಮ್
ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ ಓಕೆ.
ಹಾಗೆ ಸಾಧ್ಯವಾದಷ್ಟು ಕ್ರಿಸ್ಟಲ್ಸ್ ಅನ್ನೋದನ್ನು ಚಾರ್ಜ್ ಮಾಡಿ ಪಡೆಯುವಂಥದ್ದು ಮಾಡಿ, ವಿತೌಟ್ ಚಾರ್ಜಿಂಗ್ ತೊಗೊಂಡ್ರೆ ವೇಸ್ಟ್.
ಇಲ್ಲ, ನಮ್ಮ ವೀಕ್ಷಕರಿಗೆ ನಾನು ಹೇಳೋದು, ಬಹುಶಃ ಈಗ ತುಂಬ ಜನರಿಗಿದೆ ಕ್ರಿಸ್ಟಲ್ಸ್ ಬಗ್ಗೆ ಒಂದಿಷ್ಟು ಜ್ಞಾನನೂ ಇರ್ಬೋದು, ಅಥವಾ ಇದು ನಮಗೆ ಬೇಕು ಅನ್ನೋದ್ರ ಬಗ್ಗೆನೂ ಒಂದಿಷ್ಟು ಜನರಿಗೆ ಕೌತುಕ ಇರ್ಬೋದು. ಅಂಥವ್ರು ನಿಮ್ಮಿಂದ ರೇಖಿ ದೀಕ್ಷೆಯನ್ನು ಪಡೆದ ನಂತರವೇ ನೀವು ಕೊಡ್ತೀನಿ ಅಂತ ಹೇಳಿದ್ರಿ, ಅದು ಕೂಡ ಬೆಸ್ಟ್ ಅಂತ ಅನ್ಕೊಂತೀನಿ. ಯಾಕಂದ್ರೆ ಯಾವುದೇ ಆದರೂ ಸಖತ್ ಪವರ್ಫುಲ್ ಆಗಿ ವರ್ಕ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ದುಡ್ಡು ಕೊಟ್ಟಿದ್ದು ವೇಸ್ಟ್ ಆಗುತ್ತೆ. ಆಮೇಲೆ ಇಂಥವರಿಂದ ನಾನು ಪಡ್ಕೊಂಡೆ ಅದು ವರ್ಕ್ ಆಗಿಲ್ಲ ಅನ್ನುವಂಥ ನೆಗೆಟಿವಿಟಿ ಕೂಡ ಬರುತ್ತೆ. ಅದಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಆ ಥರದ್ದು ಏನಾದರೂ ಇದ್ದರೆ ನಿಮ್ಮನ್ನೇ ಅವ್ರು ನೇರವಾಗಿ ಸಂಪರ್ಕ ಮಾಡಲಿ ಅಂತ ನಾನು ಅಂದ್ಕೊತೀನಿ. ಆ ಥರ ರೇಖಿ ದೀಕ್ಷೆಯನ್ನು ಪಡ್ಕೊಂಡವ್ರಿಗೆ ನೀವು ಅದನ್ನು ತಲುಪಿಸ್ತೀರಿ ಅಲ್ವಾ? ಯಾವ್ದು ಬೇಕು ಅದನ್ನು ನೀವೇ ನೋಡಿ ಅವರಿಗೆ ತಲುಪಿಸ್ತೀರಲ್ವಾ?
ಖಂಡಿತ ಖಂಡಿತ ಸರ್. ಯಾವ್ದು ಅವ್ರಿಗೆ ಬೇಕಿದ್ನ ನಾವು ಕೊಡಲ್ಲ ಸರ್.
ಹ್ಞೂ
ಅವ್ರಿಗೆ ಸಮಸ್ಯೆ ಏನಿದೆ ಫಸ್ಟ್ ಸಮಸ್ಯೆ ಕೇಳ್ಕೊತೀನಿ.
ಹಾಂ ಹಾಂ
ನಿನ್ನೆ ಸಮಸ್ಯೆಗೆ ಯಾವ್ದು ಬಳಸಿದ್ರೆ ಬೆಟರ್, ಯಾವ ಚಕ್ರ ಫುಲ್ ಬ್ಲಾಕೇಜ್ ಆಗಿದೆ ಆ ಚಕ್ರ ರಿಲೇಟೆಡ್ ಕೊಡ್ತೀವಿ.
ಓಕೆ, ಸರಿ ಸರಿ, ಖಂಡಿತ ಮೇಡಮ್, ಖಂಡಿತ.
ಓಕೆ, ನೀವು ಕಲರ್ಸ್ ಚೆನ್ನಾಗಿದೆ ಅಂತ ಮೇಡಮ್ ನನಗೆ ಬಂದು ನನಗೆ ಇದು ಬೇಕು, ಸೊಡಾಲ ಇಡಬೇಕು ಮೇಡಮ್ ಅಂದರೂ ಕೊಡಲ್ಲ.
<laughs> ಓಕೆ,
ನಿನಗೆ ಯಾವ ಚಕ್ರ ಬ್ಲಾಕೇಜ್ ಆಗಿದೆ ನೋಡಪ್ಪ, ಅಲ್ಲಿ ನಾವಿದ್ರೆ ನೀನು ಅಲ್ಲಿಗೆ ಟ್ರೀಟ್ಮೆಂಟ್ ತೊಗೋಬೇಕು.
ಹೌದು ಹೌದು,
ಓಕೆ, ಹೊಟ್ಟೆಗೆ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತೊಗೋಬಾರ್ದು.
ಕರೆಕ್ಟ್.
ಎಲ್ಲಿಗೆ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆ ರಿಲೇಟೆಡೇ ಬ್ರೆಸ್ಲೆಟ್ಗಳು ಸಿಗುವಂಥದ್ದಾಗುತ್ತೆ.
ಎಸ್ ಮೇಡಮ್, ಖಂಡಿತ. ಆ ಥರ ಯಾರು ಏನೇ ಬೇಕು ಅಂದರೂ ನಿಮ್ಮನ್ನು ಸಂಪರ್ಕಿಸಲಿ ಅಂತ ನಾನು ಅಂದ್ಕೊತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರಿ, ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
Thank you sir.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.